25ನೇ ವರ್ಷದ ನಮ್ಮ ಜೆಡಿಎಸ್ ಬೆಳ್ಳಿ ರಜತ ಮಹೋತ್ಸವ ಬಹಳ ಅದ್ದೂರಿಯಿಂದ ನಡೀತಾ ಇದೆ. ಎಲ್ಲ ನಮ್ಮ ಭಾರತ ದೇಶದ ಎಲ್ಲ ರಾಜ್ಯದ ಪ್ರತಿನಿಧಿಗಳು, ಜೆಡಿಎಸ್ ಸಂಘಟಕರು ಎಲ್ಲ ಎಲ್ಲ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಸುಮಾರು ಕರ್ನಾಟಕ ರಾಜ್ಯದ ಜೆಡಿಎಸ್ ಪಕ್ಷದ MLA, MP ಅವರು ಇರ್ಬೋದು, ಎಲ್ಲ ಕಾರ್ಯಕರ್ತರುಗಳು, ಎಲ್ಲ 31 ಜಿಲ್ಲೆಯವರು ಬಹಳ ಬಂದು ನಿನ್ನೆ ಬೆಳಿಗ್ಗೆಯಿಂದಾನೇ ಬಂದು ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ನಮ್ಮ ಜೆಡಿಎಸ್ ಕೇಂದ್ರ ಕಚೇರಿನಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನ ಮುಗಿಸಿ ಈಗ ಇಲ್ಲಿವರೆಗೂ ನಮ್ಮ ರಾತ್ರಿ ಇಲ್ಲೇ ಸುಮಾರು ಸಾವಿರಾರು ಜನ ಮಲಗಿದ್ದು ಆಫೀಸ್ನಲ್ಲಿ. ಈಗ ನಮ್ಮ ಸಂಘಟಕರಾದ ನಮ್ಮ ಮೇರು ಸಂಸ್ಥಾಪಕರಾದ HD Deve Gowda ಅಪ್ಪಾಜಿಯವರು ಉದ್ಘಾಟನೆ ಮಾಡಿ ಅವರ ಅಮೃತಹಸ್ತದಿಂದ ಈಗ ಅದೇ ರೀತಿ ಕುಮಾರಣ್ಣವರು ಮಾತಾಡ್ತಾ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಸವಿಸ್ತಾರವಾಗಿ ಏನೇನ್ ನಡೀತು ಅಂತ ಎಲ್ಲ ಹೇಳಿದ್ದಾರೆ. ಆ ರಜತ ಮಹೋತ್ಸವಕ್ಕೆ ಸಂಭ್ರಮಕ್ಕೆ ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ, ಹೆಮ್ಮೆ ಆಗ್ತಾ ಇದೆ, ಅದೇ ಖುಷಿ ಆಗ್ತಾ ಇದೆ. ಅದೇ ರೀತಿನಲ್ಲಿ ಈಗ ನಮ್ಮ ಪಕ್ಷದ ಕಾಂಗ್ರೆಸ್ ನಮ್ಮ ಸರ್ಕಾರದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯವರು ಹಾಗೂ DCM ಸಾಹೇಬ್ರು ಬಿ ಖಾತಾನ ತಗೊಂಡೋಗಿ ಎ ಖಾತಾ ಮಾಡ್ತೀವಿ ಅಂತ ಹೇಳಿ ನಮ್ಮ ಕಾರ್ಯಕರ್ತರುಗಳನ್ನ ಉರಿದುಂಬಿಸಿ ಅವರು ಲೂಟಿ ಲೂಟಿ ಮಾಡ್ಕೋಬೇಕು ಕೋಟಿಗಟ್ಲೆ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಅದು ತುಂಬಾ ಬಹಳ ಅನ್ಯಾಯದ ಒಂದು ಪ್ರತಿಮೆ ಅಂತ ನಾನು ಅನ್ಕೋತೀನಿ. ದಯವಿಟ್ಟು ಈ ರೀತಿ ಮಾಡೋದು ನಮ್ಗೆ ಅಷ್ಟಾಗಿ ನಮ್ಗೆ ಹಿಡಿಸೋದಿಲ್ಲ. ಇದು ಲೂಟಿ ಮಾಡೋಕ್ಕೋಸ್ಕರ ಬಹಳ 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 ಜನ ನೋವಿಗೆ ಸಾಲಕ್ಕೆ ಸಿಗ್ಯಾಕೋತಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿನಲ್ಲಿ ಈಗ ಒಂದು ಕಸ ಗುಡ್ಸೋ ಮಿಷಿನ್ಗಳಿಗೆ, ಲಾರಿಗಳಿಗೆ, ಒಂದು ಸಾರಿಗೆ ಲಾರಿಗಳನ್ನ ತಗೊಂಡು ಬಾಡಿಗೆಗೆ ಅಂತ ಹೇಳಿ ತಗೊಂಡ್ರೆ 100 ಕೋಟಿ ಒಳಗಡೆ ತಗೋಣ ಅಂತ 63 ವೆಹಿಕಲ್ಗಳನ್ನ ತಗೊಂಡು ಲಾರಿಗಳನ್ನ 638 ಕೋಟಿಗೆ ನಮಗೆ 6 ವರ್ಷಕ್ಕೆ ಬಾಡಿಗೆಗೆ ತಗೊಂಡಿದೀವಿ ಅಂತ ಹೇಳಿ ನಮ್ಮ ರೈತರು, ಬಡ ರೈತರು ತೆರಿಗೆ ಹಣ ಪೋಲ್ ಮಾಡಿ ಇವರ ಲೂಟಿ ಮಾಡಿ ಇವರು ಕಾಂಗ್ರೆಸ್ ಏನು ಈ ನಮ್ಮ ಇಂದಿರಾ ಇವರು ಸೋನಿಯಾ ಗಾಂಧಿ ಅವರು ಇರ್ಬೋದು, ಇಲ್ಲ ರಾಹುಲ್ ಗಾಂಧಿ ಅವರು ಇರ್ಬೋದು, ಸೆಂಟ್ರಲ್ಗೆ ಇಲ್ಲಿಗೆ ಫಂಡ್ ಮಾಡ್ತಾ ಇದ್ದಾರೆ. ಅದು ನಾವು ಧಿಕ್ಕರಿಸ್ತೀವಿ. ದಯವಿಟ್ಟು ಇದನ್ನು ಮಾಡೋದು ನನಗೇನೋ ಇದು ನಮ್ಮ ಕರ್ನಾಟಕ ಜನತೆಗೆ ಮೋಸ ಮಾಡಕ್ಕೆ ಇವರು ಹೊರಟಿದ್ದಾರೆ ಅಂತ ಹೇಳಿ ಈಗಾಗಲೇ ದಿವಾಳಿ ಏನು 5 ಗ್ಯಾರಂಟಿ ಅಂತ ಹೇಳಿ ಇವರು ಹಿಂದೆ ಮುಂದೆ ಯೋಚನೆ ಮಾಡ್ದಲೆ ಏನೋ ಒಂದು ಉದ್ಧಾರ ಮಾಡ್ಬಿಡ್ತೀವಿ ಅನ್ನಕ್ ಹೋಗ್ಬಿಟ್ಟು ಇವತ್ತು ಕರ್ನಾಟಕ ರಾಜ್ಯದ ಒಂದು ಏನು ನಮ್ಮ ರಿಸರ್ವ್ ಬ್ಯಾಂಕ್ ಅಂತ ಏನು ಇದೆ ಲೂಟಿ ಮಾಡಿ ಒಂದು ಪೈಸಾನು ದುಡ್ಡಿಲ್ದಂಗೆ ಬಡವರುಗಳಿಗೆ ಇವತ್ತು ಏನು ನಮ್ಮ ಹಮಾಲಿಗಳಿದ್ದಾರೆ ಅವ್ರಿಗೂ ಸಹ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಸರ್ಕಾರದ ನೌಕರರುಗಳಿಗೆ ಸಂಬಳಗಳು ಕೊಡಕ್ ಆಗದಲ್ಲೇನೆ ಎಲ್ಲ ಗೌರ್ಮೆಂಟ್ ಜಾಗಗಳನ್ನ, ಗೌರ್ಮೆಂಟ್ ಬಿಲ್ಡಿಂಗ್ಗಳನ್ನ ಈಗ ಗಿರ್ವಿ ಇಟ್ಟು ಬ್ಯಾಂಕ್ಗಳಲ್ಲಿ ಅಡಮಾನ ಇಟ್ಟು ಇವತ್ತು ಆ ಹಣ ತಗೊಂಬಂದು ಇವ್ರಿಗೆ ಪೇಮೆಂಟ್ಗಳು ಕೊಡಕ್ಕೂ ಇನ್ನೂ ಆಗ್ತಾ ಇಲ್ಲ, ಸಾಲ್ತಾ ಇಲ್ಲ, ಆ ರೀತಿ ಆಗಿದೆ. ಪ್ರತಿಯೊಬ್ರು ಲೂಟಿ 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 ಅಂತ ಮಾಡ್ಕೊಂಡ್ಬಿಟ್ಟು ಕಸ ಗುಡ್ಸೋದ್ರಿಂದ ಹಿಡಿದು ಹಮಾಲಿಗಳು ಹೇಳಿದ್ನಲ್ಲ, ನಗರ ಪಾಲಿಕೆ ರೋಡ್ ಕಿತ್ತೋಗ್ ಕೂತಿದೆ. ರೋಡ್ಗಳಂತೂ ಎಲ್ಲ ಗುಂಡಿ ಮುಚ್ಚೋದು ತ್ಯಾಪೆ ಮಾಡ್ತೀವಿ ಅಂತ ಹೇಳಿ ನಾನು ಎಲ್ಲೂ ನೋಡಿಲ್ಲ. ಪ್ರತಿ ವರ್ಷ ಇವ್ರ ಸರ್ಕಾರ ಬಂದಾಗ್ಲೇನೆ ಗುಂಡಿಗಳು ಜಾಸ್ತಿ ಬೀಳ್ತಾ ಇರೋದು. ಅದು ಕಳಪೆ ಕಾಮಗಾರಿ ಮಾಡಿರೋದ್ರಿಂದ ನೀವು ನೋಡಿರ್ಬೇಕು. ಎಲ್ಲ ಈಗಾಗ್ಲೇ ಆಲ್ರೆಡಿ IT BT ನವರೆಲ್ಲ ತಮ್ಮ ತಮ್ಮ ಕಂಪನಿಗಳನ್ನ ಆಂಧ್ರಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಆ ರೀತಿಯಾಗಿದೆ. ಆದ್ರಿಂದ ನಮ್ಮ ಏನು 2028ಕ್ಕೆ ನಮ್ಮ ಕುಮಾರಣ್ಣವರ ನಮ್ಮ ಏನು ರಾಜಕೀಯ ಹೊಸ ಜೀವನ ಅಂತ ಹೇಳೋದು ತಪ್ಪಾಗ್ಲಾರ್ದು. ಇದು ಒಂದು ಶ್ರೇಷ್ಠವಾದ ಒಂದು CM ಆಗಿ ಈಗಾಗಲೇ 2 ಬಾರಿ ಮಾಡಿ ಒಳ್ಳೆ ಹೆಸರು ಮಾಡಿದ್ದಾರೆ. ಬಡವರುಗಳಿಗೆ ಏನೋ ಸ್ಕೂಲ್ ಹುಡುಗರುಗಳಿಗಿರ್ಬೋದು, ಬಡವರುಗಳಿಗೆ ಇರ್ಬೋದು, ಬಡವರ ಹೆಣ್ಮಕ್ಳುಗಳು ಎಷ್ಟೋ ಜನ ಅವರ ಗಂಡಂದಿರು ಅವರ ಪತಿಯರು ಕುಡಿದು ತಿಂದು ಕ್ಲಬ್ಗಳನ್ನ ಮುಚ್ಚಿಸಿದ್ದಾರೆ, ಬಹಳ ಅನ್ಯಾಯ ಮಾಡಿದ್ದಾರೆ, ಒಡವೆ ವಸ್ತ್ರ ಕಳ್ಕೊಂಡು ಅನ್ಯಾಯ ಮಾಡಿದ್ದಾರೆ. ಅದನ್ನೆಲ್ಲ ಮನಗಂಡು ಕುಮಾರಣ್ಣವರು ನಮ್ಮ ಕ್ಲಬ್ಗಳನ್ನ ಹಲವಾರು ಕ್ಲಬ್ಗಳನ್ನ ಮುಚ್ಚಿದ್ದಾರೆ. ಆ ರೀತಿ ಮಾಡಿ ಒಂದು ಹೆಸರು ಮಾಡಿರೋದು ಇಡೀ ಭಾರತ ದೇಶಕ್ಕೆ ನಂಬರ್ 1 ಅಂತ ಅಂದ್ರೆ ನಮ್ಮ ಏನು ಬಿಜೆಪಿ ನಮ್ಮ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಇದ್ದಾರೆ. ಅವ್ರನ್ನ ಬಿಟ್ರೆ ನೆಕ್ಸ್ಟ್ ಎರಡನೇ ಸ್ಥಾನದಲ್ಲಿ ನಮ್ಮ ಕುಮಾರಣ್ಣವರೇ ಅಂತ ಹೇಳಿ ನಾವ್ ಹೇಳಿ ಅವರು ನೆಕ್ಸ್ಟ್ ಪ್ರತಿಯೊಬ್ರು ಮನೆ ಮನೆಗೂ ಕುಮಾರಣ್ಣವ್ರು ಬಂದ್ರೆ ಬಹಳ ಒಳ್ಳೇದಾಗುತ್ತೆ ಅಂತ ಆಶಿಸ್ತಾ ಇದ್ದಾರೆ. ಆ ರೀತಿಯಾಗಿ ಆರೈಕೆ ಮಾಡ್ತಾ ಇದ್ದಾರೆ. ಅವರು ಗೆದ್ದು ಬರ್ಲಿ ಅಂತ ಭಗವಂತನು ಅವ್ರಿಗೆ ಆಯಸ್ಸು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಯಸ್ಸು, ಆರೋಗ್ಯ, ಅವ್ರಿಗೆ ಸಕಲ ಶಕ್ತಿನೂ ಕೊಟ್ಟು ತಾಯಿ ಚಾಮುಂಡೇಶ್ವರಿ ನಮ್ಮ ಅಣ್ಣಮ್ಮ ದೇವಿ, ನಾಡ ಅಣ್ಣಮ್ಮ ದೇವಿ ಒಳ್ಳೇದು ಮಾಡ್ಲಿ ಅಂತ ಕೇಳ್ಕೊಂಡು, ಮುಂದಿನ 28ಕ್ಕೆ ಕುಮಾರಣ್ಣ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಆಗಿ ಪ್ರಧಾನಮಂತ್ರಿ ಆಗೋದಂತೂ ಸತ್ಯ, ಸತಸತ್ಯ, ಗ್ಯಾರಂಟಿ ಅದು. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಂಡು, ಈ ಇವತ್ತಿನ ಏನು 25 ವರ್ಷದ ನಮ್ಮ ಒಂದು ರಜತ ಮಹೋತ್ಸವ, ಬೆಳ್ಳಿ ಮಹೋತ್ಸವ ಮಾಡ್ತಾ ಇದ್ದಾರೆ. ಈ ಸಂಭ್ರಮಾಚರಣೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮಗೆ ಆಗ್ಲಿ ಅಂತ ಕೇಳಿಕೊಂಡು, ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕರ್ನಾಟಕ ಸುಭಿಕ್ಷವಾಗಿರ್ಲಿ ಅಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಜೆಡಿಎಸ್ ಪಕ್ಷ. ಮಹಾಲಕ್ಷ್ಮಿ ಕ್ಷೇತ್ರದ ಅಧ್ಯಕ್ಷರು. ಜೈ.